ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ರೀಸೆಂಟ್ KSET ಪಾಸಾದಂಥ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಬೇಕಾ ಹಾಕಬಾರ್ದಾ ಅನ್ನೋ ಮಾಹಿತಿಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದೆ. ಸೊ ಇದಾದ ನಂತರ ಒಂದಿಷ್ಟು ಅಭ್ಯರ್ಥಿಗಳು ಈ KSET document verification ಯಾವಾಗ ಆಗಬಹುದು ಎಂಬ ಪ್ರಶ್ನೆಗಳನ್ನು ಕೇಳ್ತಿದ್ರು. ಸೊ ಈ ಕುರಿತು ಕೆಇದವರಿಗೆ ಕಾಲ್ ಮಾಡಿದಾಗ ಯಾವೆಲ್ಲ ಇನ್ಫಾರ್ಮೇಷನ್ಗಳನ್ನು ನಮ್ಮೊಟ್ಟಿಗೆ ಹಂಚ್ಕೊಂಡಿದ್ದಾರೆ ಅನ್ನೋದನ್ನು ವಿಶೇಷವಾಗಿ ಈ ಒಂದು ಸೆಷನಲ್ಲಿ ನೀವು ತಿಳ್ಕೊತೀರಾ. ಇದು ಅಧಿಕೃತವಾದಂಥ ಮಾಹಿತಿ. ಸೊ ಎಲ್ಲೂ ಕೂಡ ನಾನು ಸುಳ್ಳನ್ನು ಸ್ಪ್ರೆಡ್ ಮಾಡ್ತಾ ಇಲ್ಲ. ಸೊ ನೀವೇ ಖುದ್ದು ಅವ್ರು ಏನು ಮಾತಾಡಿದ್ರು ಅನ್ನೋದನ್ನು ನೀವೇ ಆಲಿಸ್ಕೊಂಡು ಯಾವೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳಿ.
ಹಲೋ.
ಹಲೋ.
ಹಾಂ, ಹೇಳಿ.
ನಮಸ್ತೆ ಸರ್.
ಹಾಂ, ಹೇಳಿ.
ಸರ್, KSETದು ಫೈನಲ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾವಾಗ ಆಗುತ್ತೆ ಸರ್?
ಅದು ಈ ಮಂತಲ್ಲಿ ಡೇಟ್ ಕೊಡ್ತೀವಿ, ವೇಟ್ ಮಾಡಿ.
ಹಾಂ ಸರ್, ಅಂದರೆ ಗೆಸ್ಟ್ ಫ್ಯಾಕಲ್ಟಿ ಕರೆದಿದ್ದಾರಲ್ಲ ಸರ್, ಇಷ್ಟು ವೆರಿ ಇಂಪಾರ್ಟೆಂಟ್ಸ್ ಡಾಕ್ಯುಮೆಂಟ್ ಸರ್ ಅದು.
ಹಾಂ, ವೇಟ್ ಮಾಡಿ, ಬಿಡ್ತೀವಿ ಈ ಮಂತಲ್ಲಿ.
ಅಂದರೆ ಸರ್, ಪ್ರೋಸೆಸ್ ಈಗ ಜನವರಿ ಒಳಗೆ ನಮ್ಗೆ ಸಿಗುತ್ತಾ ಸರ್ ಸರ್ಟಿಫಿಕೇಟು?
ಹ್ಞೂ, ಸಿಗುತ್ತೆ.
ಹಾಂ ಸರ್, ಅಂದರೆ ಅದು ಗೆಸ್ಟ್ ಫ್ಯಾಕಲ್ಟಿಗೆ ನಮ್ಗೆ ಮೇನ್ ಇಂಪಾರ್ಟೆಂಟ್ ಸರ್, ಹೀಗಾಗಿ ತುಂಬ ಜನ ಕೇಳ್ತಿದ್ದಾರೆ ಸರ್ ಈ ಕುರಿತು, ಅದಕ್ಕೆ ನಿಮಗೆ ಕಾಲ್ ಮಾಡಿ ಕೇಳಿದೆ ಸರ್.
ಹಾಂ, ವೇಟ್ ಮಾಡಿ.
ಒಟ್ಟು ಜನವರಿ ಒಳಗಡೆ ನಮಗೆ ಸರ್ಟಿಫಿಕೇಟ್ ಸಿಗುತ್ತಲ್ಲ ಸರ್?
ಹೌದು, ಸಿಗುತ್ತೆ.
Okay sir, thank you.
ಹಾಂ.
ಸೊ ಇದಿಷ್ಟು ಕೆಇದವರು ನಾನು ಕಾಲ್ ಮಾಡಿದಾಗ ಅವರು ಹೇಳಿದಂಥ ಇನ್ಫಾರ್ಮೇಷನ್. ಸೊ ಈಗ ಆಲ್ರೆಡಿ KSET document ವೆರಿಫಿಕೇಷನ್ಗೆ ಸಂಬಂಧಪಟ್ಟಂತೆ ಅವರು ಕೂಡ ಪ್ರೋಸೆಸ್ನಲ್ಲಿದ್ದಾರೆ. ಸೊ ಅವರು ಜನವರಿ ಒಳಗಡೆ ನಿಮ್ಮ ಕಡೆ ಸರ್ಟಿಫಿಕೇಟ್ ಇದ್ದೇ ಇರುತ್ತೆ. ಸೊ ಗೆಸ್ಟ್ ಫ್ಯಾಕಲ್ಟಿಗೆ ಸಂಬಂಧಪಟ್ಟಂತೆ ಅವರು ಕೂಡ ಒಂದಿಷ್ಟು ವಿಚಾರಗಳನ್ನು ಮಾಡ್ಕೊಂಡಿರ್ತಾರೆ. ಸೊ ಹೀಗಾಗಿ ಅವರು ಜನವರಿ ಒಳಗಡೆ ನಿಮಗೆ KSET certificate ಸಿಕ್ಕೇ ಸಿಗುತ್ತೆ ಅನ್ನೋ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಈಗ ಆಲ್ರೆಡಿ ನಾವು ಕಟ್ ಆಫ್ ಅಂತ ಬಂದಾಗ ಒಂದಿಷ್ಟು ಅಧಿಕೃತ ಮಾಹಿತಿಗಳನ್ನು ಕೊಟ್ಟಿದ್ವಿ, ಅದೇ ರೀತಿ ರಿಸಲ್ಟ್ ಅಂತ ಬಂದಾಗೂ ಕೂಡ ಕೊಟ್ಟಿದ್ವಿ. ಸೊ ಇವಾಗ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಹಾಕಿ ಅಂತ ಕೂಡ ನಾವು ಪಾಸಿಟಿವ್ ಆಗಿ ಹೇಳ್ತಿದ್ದೇವೆ. ಸೊ ಇದಕ್ಕೆ ಒಂದಿಷ್ಟು ಋಣಾತ್ಮಕ ಮೆಸೇಜ್ಗಳು ಕೂಡ ಬಂದಿದ್ದಾವೆ. ಸೊ ಆ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಯಾಕಂದರೆ ನೀವು ಅಪ್ಲಿಕೇಶನ್ ಹಾಕಿ ಅಂತ ನಾನು ಎದಕ್ಕೆ ಹೇಳ್ತಿದ್ದೀನಿ ಅಂದರೆ, ನೀವು ಹಾಕಿದಾಗ ಸೆಲೆಕ್ಟ್ ಆದರೂ ಆಗಬಹುದು, ಆಗದೇನೂ ಇರಬಹುದು. ಆದರೆ ಹಾಕದೆ ನಾನು ಅನರ್ಹಳು ಅಥವಾ ಅನರ್ಹನು ಅಂತ ಅಂದ್ಕೊಳ್ಳೋದಿದೆಯಲ್ಲ, ಅದು ದೊಡ್ಡ ಮೂರ್ಖತನ. ಹೀಗಾಗಿ ದಯವಿಟ್ಟು ಯಾರೆಲ್ಲ ಈ ಒಂದು ರೀಸೆಂಟ್ KSET ರಿಸಲ್ಟ್ನಲ್ಲಿ ಪಾಸ್ ಆಗಿದ್ದೀರೋ ಸೊ ಅವರೆಲ್ಲರೂ ಕೂಡ ಹಾಕಿ. ಈ ಜಾನ್ವರಿ ಒಳಗಡೆ ನಿಮಗೆ ಸರ್ಟಿಫಿಕೇಟ್ ಸಿಕ್ಕೇ ಸಿಗುತ್ತೆ.
ಇವತ್ತು ಶುಕ್ರವಾರ, ಇವತ್ತು ಕೂಡ ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಸಂಬಂಧಪಟ್ಟಂತೆ ಅವರು ಒಂದಿಷ್ಟು ಪ್ರಕಟಣೆಯನ್ನು ಹೊರಡಿಸುವಂಥ ಚಾನ್ಸಸ್ ಇದೆ. ಸೊ ಇವತ್ತಿಲ್ಲ ಅಂದರೆ ಅಥವಾ ಮಂಡೇ ಅಥವಾ ಟ್ಯೂಸ್ಡೇ ಒಳಗಡೆ ನಮಗೇನಾಗ್ಬೋದಂದರೆ ಈ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಸಂಬಂಧಪಟ್ಟಂತೆ ಕೆಇದಿಂದ ವಿಶೇಷವಾದಂಥ ಪ್ರಕಟಣೆಯನ್ನು ನಿರೀಕ್ಷಿಸ್ಬೋದು. ಸೊ ಇದು ವಿಶೇಷವಾಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಸಂಬಂಧಪಟ್ಟಂಥ ಮಾಡಿದಂಥ ವಿಶೇಷವಾದಂಥ ಮಾಹಿತಿ. ಇಲ್ಲಿ ಕೆಇದವರೇ ಹೇಳಿದಂಥ ಅಧಿಕೃತ ಮಾಹಿತಿಗಳನ್ನು ತಮ್ಮೊಟ್ಟಿಗೆ ಹಂಚಿಕೊಂಡಿದ್ದೇನೆ. ಸೊ ಈ ಒಂದು ವಿಡಿಯೋದ ಇನ್ಫಾರ್ಮೇಷನ್ ನಿಮಗೇನಾದರೂ ಉಪಯುಕ್ತ ಅನಿಸಿದರೆ ದಯವಿಟ್ಟು ಲೈಕ್ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡೋ ಮೂಲಕ ನಮಗೆ ಇನ್ನಷ್ಟು ಪ್ರೋತ್ಸಾಹ ನೀಡಿ. ಹಾಗೆ ಇದೇ ರೀತಿ ಅಧಿಕೃತ ಮಾಹಿತಿಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಷನ್ ನಿಮ್ಮ ಬರುತ್ತೆ. ಸೊ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಟೆಲಿಗ್ರಾಮ್ಗೆ ಜಾಯ್ನ್ ಆಗೋ ಮೂಲಕ ಕೂಡ ನೀವು ಪಡ್ಕೊಳ್ಬಹುದು. ಸೊ ಮುಂದಿನ ಅಪ್ಡೇಟ್ನಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.